ತಮ್ಮೆಲ್ಲರಿಗೂ ವಚನ ವಾಹಿನಿ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಇಂದಿನ ಪಾಡ್ಕಾಸ್ಟ್ನಲ್ಲಿ ಗುಂಡಯ್ಯಗಳ ಪುಣ್ಯಸ್ತ್ರೀ ಕೇತಲಾದೇವಿ ಶರಣೆಯವರ ವಚನ ಹಾಗೂ ಅದರ ತಾತ್ಪರ್ಯವನ್ನು ತಿಳಿಯೋಣ. ಕುಂಬಾರ ಗುಂಡಯ್ಯನವರ ಪತ್ನಿ ಕೇತಲಾದೇವಿ. ಅವರ ತವರೂರು ತಿಳಿಯದು, ತಾಯಿ ತಂದೆ ಹೆಸರು ನಮಗಿನ್ನೂ ಗೊತ್ತಿಲ್ಲ. ಗಂಡನ ಊರಾದ ಬಾಲ್ಕಿಯಲ್ಲಿ ಮಡಿಕೆ ತಯಾರಿಸುವ ಕಾಯಕದಲ್ಲಿ ತೊಡಗಿಕೊಂಡವರು ಅವರು. ಅವರ ವಚನಾಂಕಿತ ಕುಂಬೇಶ್ವರ. ಇವರ ಒಂದೆರಡು ವಚನಗಳು ದೊರೆತಿದೆ. ವ್ರತಹೀನರ ಜೊತೆ ಬೆರೆತರೆ ನರಕ ಎಂದು ನುಡಿದಿದ್ದಾರೆ ಶರಣೆ ಕೇತಲಾದೇವಿಯವರು. ಲಿಂಗವಂತರ ಲಿಂಗಾಚಾರಿಗಳ ಬಗ್ಗೆ ಸಂದೇಹವಿಲ್ಲದೇ ಇರಬೇಕು ಎಂದಿದ್ದಾರೆ. ಅವರಿಗೆ ಸಂಸ್ಕೃತ ಅಧ್ಯಯನದ ಅರಿವಿತ್ತೇನೋ ಏನೋ, ವಚನವೊಂದರಲ್ಲಿ ಸಂಸ್ಕೃತದ ಶ್ಲೋಕವನ್ನು ಕೂಡ ಉಲ್ಲೇಖಿಸಿದ್ದಾರೆ. ಭುವನ ಕೋಶದಲ್ಲಿ ಇವರು ಒಬ್ಬ ಪವಾಡ ಮೆರೆದ ಶರಣೆ ಅಂತಲೇ ಚಿತ್ರಿಸಲಾಗಿದೆ. ಇವರು ನಿತ್ಯವೂ ಲಿಂಗಕ್ಕೆ ಪಾವುಡ ಹಾಕುವ ವ್ರತವನ್ನ ಹಿಡಿದಿದ್ದರಂತೆ. ಒಂದು ದಿನ ಅದು ಸಿಗದೇ ಇದ್ದಾಗ ತನ್ನ ಎದೆಯ ಚರ್ಮವನ್ನೇ ಕಿತ್ತು ಲಿಂಗಕ್ಕೆ ಹಾಕಿದ್ದರಂತೆ. ಶಿವನು ಮೆಚ್ಚಿದನಂತೆ. ಇದು ಒಂದು ಕತೆ. ವ್ರತದ ಬಗ್ಗೆ ಅವರಿಗಿದ್ದಂತಹ ನಿಷ್ಠೆ ಎಂತಹುದು ಎಂಬುದು ಈ ಕತೆ ನಮಗೆ ಸಂಕೇತಿಸುತ್ತದೆ. ಇವರ ಒಂದು ವಚನವನ್ನ ನೋಡೋಣ. ಹದ ಮಣ್ಣಲ್ಲದೆ ಮಡಕೆಯಾಗಲಾರದು, ವ್ರತಹೀನನ ಬೆರೆಯಲಾಗದು, ಬೆರೆದಡೆ ನರಕ ತಪ್ಪದು, ನಾನೊಲ್ಲೆ ಬಲ್ಲೆನಾಗಿ ಕುಂಬೇಶ್ವರ. ಹದ ಮಣ್ಣಲ್ಲದೆ ಮಡಕೆಯಾಗಲಾರದು, ವ್ರತಹೀನನ ಬೆರೆಯಲಾಗದು, ಬೆರೆದಡೆ ನರಕ ತಪ್ಪದು, ನಾನೊಲ್ಲೆ ಬಲ್ಲೆನಾಗಿ ಕುಂಬೇಶ್ವರ. ತಮ್ಮ ಕುಂಬಾರಿಕೆ ಕಾಯಕಕ್ಕೆ ಸಂಬಂಧಿಸಿದ ವಿಷಯವನ್ನ ಈ ವಚನದಲ್ಲಿ ಅವರು ಪ್ರಸ್ತಾಪಿಸಿದ್ದಾರೆ. ಮಣ್ಣು ಹದವಾದಾಗ ಮಾತ್ರ ಗಡಿಗೆಯನ್ನ ಮಾಡಲು ಆಗುತ್ತೆ, ಇಲ್ಲದಿದ್ದರೆ ಮಾಡಲು ಬರೋದಿಲ್ಲ. ವ್ರತಹೀನನೆಂದು ಗೊತ್ತಿದ್ದು ಕೂಡ ಅಂಥವರ ಜೊತೆ ಬೆರೆಯಕ್ಕೆ ನಾವು ಸಾಧ್ಯವಿಲ್ಲ. ಬೆರೆತಿದ್ದೇ ಆದರೆ ಅದು ನರಕ ತಪ್ಪಿಲ್ಲ. ಇದನ್ನ ಚೆನ್ನಾಗಿ ಅರಿತ ಕಾರಣದಿಂದ ಅಂಥವರಿಂದ ತಾವು ದೂರವಿರು ಎಂದು ಅವರು ಹೇಳಿದ್ದಾರೆ. ಹದ ಮಣ್ಣಲ್ಲದೆ ಮಡಿಕೆಯಾಗಲಾರದು, ವ್ರತಹೀನನ ಬೆರೆಯಲಾಗದು, ಬೆರೆದಡೆ ನರಕ ತಪ್ಪದು, ನಾನೊಲ್ಲೆ ಬಲ್ಲೆನಾಗಿ ಕುಂಬೇಶ್ವರ. ಶರಣರೇ, ವಚನವಾಹಿನಿಯ ಮುಖಾಂತರ ತಾವು ಅನೇಕ ಶರಣ ಶರಣೆಯರ ಪರಿಚಯವನ್ನು ಮಾಡಿಕೊಳ್ತಾ ಇದ್ದೀರಾ ಅಂತ ನಾನು ಭಾವಿಸ್ತೇನೆ. ಮುಂದಿನ ಪಾಡ್ಕಾಸ್ಟ್ನಲ್ಲಿ ಮತ್ತೆ ಭೇಟಿಯಾಗ್ತೇನೆ. ಶರಣು ಶರಣಾರ್ಥಿಗಳು.